ನಮಸ್ಕಾರ, welcome to my YouTube channel. ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೂ ಹಾಗೂ ನಮ್ಮ ಸಾಮಾಜಿಕ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ನೋಡಿ ಸ್ನೇಹಿತರೆ, ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ ಒಂದು ತಿರುವು ಸಿಕ್ಕಿತೆ ಅಂದ್ಕೋಬೋದು. ಅಂದರೆ ಅವರಿಗೆ, ನಮಗೆಲ್ಲ, ಅವರಿಗೆ ಸೌಜನ್ಯ ಕೇಸನ್ನು ಮುಚ್ಚಾಕ್ಲಿಕ್ಕೋಸ್ಕರ ಒಂದು ತಿರುವು ಕೊಟ್ಬಿಟ್ಟಿದ್ದಾನೆ. ಯಾರೋ ಅವ್ರ ಕಡೆಯವರು ಇವ್ರ ಕಡೆಯವರು ನಮಗೆ ಗೊತ್ತಿಲ್ಲ. ಬಟ್ಟು ಅವ್ನು ಹೇಳ್ತಕ್ಕಂಥದ್ದು ನೋಡಿದ್ರೆ ಅವನ ಕಡೆಯೇ ಇರ್ಬೋದು ಅಂದ್ಕೊಂಡಿದ್ದೀನಿ. ಯಾರಂದರೆ ಅತ್ಯಾಚಾರಿಗಳ ಪರವಾಗಿರ್ತಕ್ಕಂಥವ್ರ ಕಡೆಯವರು ಕಳಿಸಿದ್ದಾರೆ ಅಂದ್ಕೊಂಡಿದ್ದೀನಿ. ಯಾರನ್ನ? ಸ್ನೇಹಮಯಿ ಕೃಷ್ಣನನ್ನು.
ಬಳಿ ಇರತಕ್ಕಂಥ ಸಾಕ್ಷ್ಯಗಳನ್ನ ಗಮನಿಸಿದಾಗ ಸೊ ಸ್ಪಷ್ಟವಾಗಿ ಕಂಡು ಬರ್ತದೆ, ಸೌಜನ್ಯಳ ಕೊಲೆ ಮಾಡಿರುವಂಥದ್ದು ಅವರ ಸೋದರ ಮಾವ ವಿಠಲ್ ಗೌಡ.
ಅವನು ಅವನಿಗೆ ಅಪ್ಪಮ್ಮ ಇಲ್ವ ಅಂತ, ಅವನಿಗೆ ಅಪ್ಪಮ್ಮನೇ ಇಲ್ಲ ಅವನಿಗೆ ಪಾಪಿಗೆ.
ಸೊ ಅದಕ್ಕೆ
ಸ್ನೇಹಮಯಿ ಕೃಷ್ಣ ಅಲ್ಲರಿ, ಬುರುಡೆ ಬಿಡ್ತಾ ಇದ್ದೀರಲ್ಲ, ಬುರುಡೆ ಮಾಧ್ಯಮದ ಮುಂದೆ. ಯಾಕಂದರೆ ಅವರು ಬುರುಡೆ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತಿರಲ್ಲ, ನಾನು ಸೌಜನ್ಯ ಹೋರಾಟಗಾರ, ಹಾಗಾಗಿ ನಮ್ಮನ್ನು ಅಂದಿದ್ದಾರೆ ಅಂದ್ಕೊಂಡೆ ನಾವು ಅವ್ರನ್ನ ಅಂತ ಇರೋದು ಬುರುಡೆ ಮಾಧ್ಯಮಗಳು ಅಂತ. ಮಾಧ್ಯಮದ ಎದುರಿಗೆ ಹೋಗಿ ಸ್ನೇಹಮಯಿ ಕೃಷ್ಣ ಇವನು ಬಿಟ್ಟಿದ್ದು ಬುರುಡೆನ ಸತ್ಯಾಂಶನ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ನೋಡಿ ಸ್ನೇಹಿತರೆ, ಸ್ನೇಹಮಯಿ ಕೃಷ್ಣ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಅಲಿಗೇಷನ್ ಮಾಡಿದ್ದ ಮೂಡ ಪ್ರಕರಣದಲ್ಲಿ. ಏನಾದ ಕೇಸು ಆಯಿತಾ? ಕೇಸು ಒಡೆದು ಆಯಿತು. ಇವಾಗ ಸಮೇತ ಸೌಜನ್ಯ ಕೇಸ್ನಲ್ಲಿ ಸ್ವಂತ ಅವ್ರ ಮಾವನೇ ಇದ್ದಾನೆ ಅಂತೇಳಿ ಅಲಿಗೇಷನ್ ಮಾಡ್ತಾಯಿದ್ದಾರೆ. ವಿಠಲ್ ಗೌಡನ ಮೇಲೆ ಅಲಿಗೇಷನ್. ನಮ್ಮ ದೇಶನೋ ನಮ್ಮ ರಾಜ್ಯನೋ ಒಪ್ತ ತಾವಿನ ಮಾತು ಅಲ್ಲ ರೀ. ಸರಿ ಆಯಿತು, ಅವನೇ ಮಾಡಿದ ಅಂದ್ಕೊಳ್ರಿ. ಸಂತೋಷ್ ರಾವ್ ಒಳಗೆ ಹೋಗಿದ್ನಲ್ಲ, ಕೇಸ್ ಕ್ಲೋಸ್ ಅಂತೇಳಿ ನಮ್ಮದೇ ಇರ್ಬೋದಾಗಿತ್ತಲ್ಲ, ಇಷ್ಟೆಲ್ಲ ಹೋರಾಟ ಯಾಕೆ ಮಾಡಬೇಕಾಗಿತ್ತು? ಕಾಮನ್ ಸೆನ್ಸ್ ಬೇಡವಾ ಇಷ್ಟು ಅವರಿಗೆ? ಒಂದು ದೊಡ್ಡ ಸಂಸ್ಥೆ ಸಿ ಬಿ ಐ ಸಂಸ್ಥೆನೇ ತನಿಖೆ ಮಾಡಿದೆ. ವಿಠಲ್ಗೌಡ ದೊಡ್ಡ ವ್ಯಕ್ತಿನ ಕಾನೂನು ಪ್ರಕಾರವಾಗಿ ಅವನಿಗೆ ಶಿಕ್ಷೆ ಆಗ್ತಿತ್ತಲ್ಲ, ಇಷ್ಟೊಂದು ಹೋರಾಟ ಯಾಕೆ ಮಾಡ್ಬೇಕಾಗಿ? ವಿಠಲಗೌಡರು ಏನಾದರೂ ಸೌಜನ್ಯ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದರೆ ಹೋರಾಟಕ್ಕೆ ಬರ್ತಿದ್ರ? ನೋಡಿ, ಹಿಂದಿಂದು ಒಂದು ಸ್ವಲ್ಪ ವಿಡಿಯೋ ನೋಡ್ಕೊಂಬನ್ನಿ. ಹೋರಾಟ ಸಂ ಸಂದರ್ಭದಲ್ಲಿ ಹೋರಾಟದ ಸಂದರ್ಭದಲ್ಲಿ ಸೌಜನ್ಯಳ ತಾಯಿಯನ್ನು ಆಸ್ಪತ್ರೆಗೆ ಸೇರಿಸಿದರು. ಸುಮ್ಮನೆ ಮೆಂಟ್ಲಾಗ್ಬಿಟ್ಟಾಳೆ ಹಾಗೆ ಹೀಗೆ ಅಂತೇಳಿ ಸೇರಿಸಿದರು. ಹೋಗಿ ಅವರೇ ಕರ್ಕೊಂಬಂದಿದ್ದಾರೆ.
ಬಾರಕ್ಕ ಇಲ್ಲಿ ಈ ಥರ ಆಗ್ತಿದೆ, ಸ್ಟೇಟ್ಮೆಂಟ್ ಕೊಡು ಬನ್ನಿ ನೀವು ಅಂತೇಳಿ. ಬೇಕಿತ್ತ ಅವ್ರಿಗೆ? ಸಂತೋಷ್ ರಾವ್ ಅಪರಾಧಿ ಅಂತ ಸಿಕ್ಕಿದ್ನಲ್ಲ, ಹೆಂಗ ನಾನು ತಪ್ಸ್ಕೊಂಡ್ಬಿಟ್ಟಿನಿ ಅಂತೇಳಿ ಆರಾಮ್ ನೆಮ್ಮದಿಯಾಗಿರ್ಬೋದಾಗಿತ್ತಲ್ವ? ಇಷ್ಟು ಗೊತ್ತಾಗಲ್ಲ ಅವರಿಗೆ, ಸ್ನೇಹಮಯಿ ಕೃಷ್ಣ ಅವರಿಗೆ. ಏನು ಹೇಳ್ಬೇಕ್ರಿ ಅವರಿಗೆ? ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ತಂದುಕೊಳ್ಳೋ ರೀತಿಯಲ್ಲಿ ತೇಜವಧೆ ಮಾಡಬೇಡಿ. ನೀವು ಸೇಲಾಗಿರೋ ಬಿಟ್ಟಿರೋ ನಮಗೆ ಗೊತ್ತಿಲ್ಲ. ನೀವೇನಾದರೂ ಕಾಮಂದನ ಕಡೆಯಿಂದ ಬಂದಿದ್ದೀರೋ ಏನು ಅತ್ಯಾಚಾರದ ಎಸಗಿರ್ತಕ್ಕಂಥವ್ರು ನಿಮ್ಗೇನಾದರೂ ಹೇಳಿದಾರಾ ಹೋಗಿ ಅವನ ಮೇಲೆ ಅಪವಾದ ಹೊರಿಸಿ ಅಂತ? ನಮಗಂತೂ ಗೊತ್ತಿಲ್ಲ. ನೀವು ಯಾರ ಕಡೆಯಿಂದ ಬಂದಿದ್ದೀರ ಅಂತ ಗೊತ್ತಾಗುತ್ತೆ. ಒಂದಿಷ್ಟು ಪೇಪರ್ ತಂದಿರ, ಆ ಪೇಪರ್ ನೀನು ಬರ್ಕೊಂಡು ತಂದಿರೋದಕ್ಕೆ ಚಾನ್ಸೇ ಇಲ್ಲ. ಆ ಮ್ಯಾಟ್ರ್ ಯಾರೋ ಬರ್ಕೊಂಬಂದಿದ್ದಾರೆ, ನೀ ಒಂದು ಗಿಣಿ ಪಾಠ ಒಪ್ಸಿಯ, ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ, ಓಕೆ, ಅದು ಬ ಅದ್ರ ಬಗ್ಗೆನೂ ತನಿಖೆ ಆಗಲಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಅವರೇ ತಪ್ಪಿತಸ್ಥರು, ಅವರು ಒಳಗೆ ಹೋಗಲಿ. ಆದರೆ ನೀನು ಹೇಳ್ತಕ್ಕಂಥದ್ದು ಯಾರ ಮೇಲೆ ಅಂಬೋದು ತಿಳ್ಕೊ ಮೊದಲು. ಮತ್ತು ಸೌಜನ್ಯ ನ್ಯಾಯ ಬೇಕು, ಸೌಜನ್ಯ ನ್ಯಾಯ ಬೇಕಂತ ಕೇಳಪ್ಪ. ಅಂಥದ್ದು ಬಿಟ್ಬಿಟ್ಟು ಹೋರಾಟ ಮಾಡುವವರನ್ನೇ, ಅವ್ರ ಮಾವನೇ ಹೋರಾಟ ಮಾಡ್ತಿರೋದು, ಮುನ್ನೆಲೆಗೆ ಬಂದು ಅವ್ರ ಅಕ್ಕನ್ನ ಪ್ರತಿಯೊಬ್ಬರನ್ನ ಅವ್ರ ಅಕ್ಕನ್ನ ಮತ್ತು ಅವ್ರ ಮಾವನಾದ್ರ ಸಮೇತ ಅವನ್ನೇ ಮುಂದೆ ನಿಂತ್ಕೊಂಡು ಸಾಥ್ ಕೊಡ್ತಿದ್ದ. ಇಲ್ಲಾಂದ್ರೆ ನ್ಯೂಟ್ಲ್ ಆಗ್ತಿದ್ನಲ್ಲ ಅವನೇದಾದ್ರು ಮಾಡಿದರೆ. ಇದನ್ನ ಅರ್ಥ ಮಾಡ್ಕೊ ಮೊದಲು. ಎರಡನೇ ಪಾಯಿಂಟ್, ಚಿನ್ನಯ್ಯ. ಈ ಬುರುಡೆ ಗ್ಯಾಂಗಿನ ಹೀರೋ ಅಂತ ಬಿಂಬಿಸ್ತಾ ಇದ್ದೀರಿ ಬುರುಡೆ ಮಾಧ್ಯಮಗಳು. ಬುರುಡೆನೇ ಬಿಡ್ತಿರೋದು. ನಾವು ಎಲ್ಲಿ ಯಾವ ವಿಡಿಯೋದಲ್ಲೂ ಕರೆಕ್ಟ್ ಹೇಳಿದೀವೋ ಬಿಟ್ಟಿದೀವೋ ನಿಮ್ಮ ಅಭಿಪ್ರಾಯ ಅದು ನಿಮಗೆ ಬಿಟ್ಟಿದ್ದು. ಬಿ ಎಲ್ ಆರ್ ಪೋಸ್ಟ್ ಬಂತಲ್ವಾ, ಇವತ್ತು ಸಿಕ್ಕಿದೆ ಆರನೇ ಪಾಯಿಂಟಲ್ಲಿ, ಆರನೇ ಪಾಯಿಂಟಲ್ಲಿ ಸಿಕ್ಕಿದೆ ಅಂತ ಪ್ರಸಾರ ಮಾಡಿದ್ದೀವಿ. ಅದು ಕೂಡ ಭೀಮನಿಗೆ ಒಂದು ಹ್ಯಾಂಡ್ಸ್ ಆಫ್ ಹೇಳಲೇಬೇಕಂತೇಳಿ ಪ್ರಸಾರ ಮಾಡಿದ್ದೀನಿ, ಅದ್ರಾಗೇನು ತಪ್ಪಿಲ್ಲ. ಸಿಕ್ಕಿರ್ತಕ್ಕಂಥದ್ದು ನಿಜ. ನಮ್ಮ ಪರಮೇಶ್ವರ ಸಾಹೇಬರು ಕೂಡ ಹೇಳಿದರು ಆರನೇ ಪಾಯಿಂಟಲ್ಲಿ ಮತ್ತು ಹನ್ನೊಂದನೇ ಪಾಯಿಂಟ್ ಎ ಅಲ್ಲಿ ಸಿಕ್ಕಿದ್ವು ಅಂತ ಹೇಳ್ತಿದ್ದಾರೆ. ಮತ್ತು ಇದು ನಮ್ಮ ಡಿ ಟಾಕ್ಸ್ನಲ್ಲಿ ಸ್ವಲ್ಪ ಬಂತು ಮಾಹಿತಿ. ಹನ್ನೊಂದನೇ ಪಾಯಿಂಟ್ ಸಮೇತ ಸಿಕ್ತಿದ್ದಿಲ್ಲ, ಯಾಕಂದರೆ ಆ ವಯ ಪಾಯಿಂಟ್ ಕರೆಕ್ಟ್ ಮಾಡೇ ಇಲ್ಲ. ಉದಯ್ ಜೈನ್ ಎಂಬ ವ್ಯಕ್ತಿ ಫೋನ್ ಮಾಡಿ ಎದುರಿಸಿದಂತೆ. ಸತ್ಯತೆ ನನಗೆ ಗೊತ್ತಿಲ್ಲ, ಪ್ರಸಾರ ಆಗ್ತಕ್ಕಂಥ ಯೂಟ್ಯೂಬ್ ಚಾನಲಲ್ಲಿ ನೋಡ್ಕೊಂಡು ನಾನು ಪ್ರಸಾರ ಮಾಡ್ತಕ್ಕಂಥದ್ದು. ಯಾಕಂದ್ರೆ ನನಗೆ ಮಾಹಿತಿ ಅಲ್ಲಿಂದ ಸಿಕ್ಕಿದ್ದು, ಮತ್ತು ನಿಮ್ಮ ಹತ್ರ ಇದೆಯಾ ಅಂತ ನನ್ನನ್ನು ಕೇಳಬೇಡಿ ದಯವಿಟ್ಟು. ಎದುರಿಸರೆ ಬಿಟ್ಟಿದ್ದಾರೆ ಮೊದಲು ಎಸ್ ಐ ಟಿ ತನಿಖೆಯಿಂದ ಗೊತ್ತಾಗುತ್ತೆ, ಇದಂತೂ ಸತ್ಯ. ಕಾಲು ಹೋಗಿರ್ತಕ್ಕಂಥದ್ದು ಲೀಶಲ್ಲೇ ಇರುತ್ತಲ್ವ, ಹಾಗಾಗಿ ಗೊತ್ತಾಗುತ್ತೆ. ಅದಕ್ಕೆ ಅವಯ ಪಾಯಿಂಟು ಕರೆಕ್ಟ್ ಮಾಡಿಲ್ಲ.
ಆರನೇ ಪಾಯಿಂಟಲ್ಲಿ ಸಿಕ್ತಲ್ವಾ, ಆ ಪಾಯಿಂಟಲ್ಲಿ ಸಮೇತ ಸಿಕ್ಕಿದ್ರೆ ಸಮೇತ ಅವನಿಗೆ ಆಶ್ಚರ್ಯ ಆಗೈತೆ. ಯಾರಿಗೆ? ಚಿನ್ನಯ್ಯನಿಗೆ ಆಶ್ಚರ್ಯ ಪಟ್ಟಿದ್ದಾನೆ. ಇಲ್ಲಿ ಸಿಗಬಾರ್ದಾಗಿತ್ತಲ್ಲ, ಯಾಕೆ ಸಿಕ್ತು? ನಾನು ತೋರಿಸಿ ಇಲ್ಲಿ ಪಾಯಿಂಟಲ್ಲಿ ನಾನು ಸಿಗಬಾರ್ದಂತ ಮಾಡಿದ್ದೆ, ಆದರೂ ಸಿಕ್ತಲ್ಲ. ಇದು ಯಾರ ಪವಾಡ? ಮಂಜುನಾಥ ಸ್ವಾಮಿ ಪವಾಡನಾ? ನೀವು ಹೇಳ್ತೀರಲ್ಲ ಮಂಜುನಾಥ ಸ್ವಾಮಿ ಎಲ್ಲ ತೊಳೆದು ಬಿಡ್ತಾನೆ ತೊಳೆದು ಬಿಡ್ತಾನೆ, ಮತ್ತು ಮಂಜುನಾಥ ಸ್ವಾಮಿ ಪವಾಡನೇ ಆಗಿರ್ತಕ್ಕಂಥದ್ದಲ್ಲಿ ಸಿಕ್ಕಿದೆ ಅಂದರೆ ನಾನು ಚಿನ್ನಯ್ಯ ಪಾಯಿಂಟೇ ಮಾಡಿಲ್ಲ ಅದು ಕರೆಕ್ಟಾಗಿ, ಆದರೂ ಸಿಕ್ಕಿದಲ್ಲಿ ಅದೊಂದು ಟ್ವಿಸ್ಟು. ಆದರೂ ಅವನು ಹೇಳಿದಾನೆ ಎಸ್ ಐ ಟಿ ಮುಂದೆ, ನಾನು ಈ ಪಾಯಿಂಟಲ್ಲಿ ಊತ ಹಾಕಿಲ್ಲ ಅಂತ. ಊತ ಹಾಕಿರೋದು ಅವನೇ ಅಂಬೋದು ಕನ್ಫರ್ಮ್ ನಮಗೂ ಗೊತ್ತಿಲ್ಲ, ಅವನೇ ಮಾಡಿರ್ಬೋದು, ಚಿನ್ನಯ್ಯನೇ ಅಲ್ಲಿ ಊತ ಹಾಕಿರ್ಬೋದು. ಆದರೆ ಬೆದರಿಕೆ ಕರೆಗಳಿಂದ, ಬೆದರಿಸಿರ್ತಕ್ಕಂಥದ್ರಿಂದ ಅವಯ್ಯ ನಾನು ಊನ್ಸ್ ಹಾಕಿಲ್ಲ ಅಂತ ಹೇಳಿದ್ದಾನೆ, ನಾನು ಇಲ್ಲಿ ದಫನ್ ಮಾಡಿಲ್ಲ ಅಂತ ಹೇಳಿದ್ದಾನೆ. ಮತ್ತು ಈಗ ಚಿನ್ನಯ್ಯ ಒಂದೊಂದು ದಿನ ಒಂದೊಂದು ಥರ ನೀವು ಪ್ರಸಾರ ಮಾಡಿದ್ವಿ, ನೀವು ಸ್ಯಾಟಲೈಟ್ ಮಾಧ್ಯಮದವರು ನೋಡು, ಈಗ ಚಿನ್ನಯ್ಯ ಹೇಳ್ತಿದ್ದಾನೆ ತಪ್ಪೊಪ್ಪಿಗೆ ಒಪ್ಪಿಕೊಂಡಿದ್ದಾನೆ, ಹಾಗೆ ಹೀಗೆ, ನಿಮಗೆ ಯಾರು ಹೇಳಿದ್ರು ತಪ್ಪೊಪ್ಪಿಗೆ ಒಪ್ಕೊಂಡಿದ್ದಾನೆ ಅಂತೇಳಿ? ಬಿ ಎಲ್ ಆರ್ ಪೋಸ್ಟ್ ಬಂತು ಗೊತ್ತಾ ಒಂದು, ಅದು ನೋಡಿ, ಚಿನ್ನಯ್ಯನನ್ನು ಅರೆಸ್ಟ್ ಮಾಡಲಾಗಿದೆ, ಕಸ್ಟಡಿ ತಗೊಳ್ಳಲಾಗಿದೆ. ಯಾಕಂದರೆ ಸೌಜನ್ಯ ಪ್ರಕರಣದಲ್ಲಿ ತಪ್ಪು ತಪ್ಪು ಮಾಹಿತಿ ಹೇಳ್ತಾ ಇದ್ದ, ಹಾಗಾಗಿ ಅವನನ್ನು ವಶಕ್ಕೆ ತಗೊಂಡಿದ್ದರು, ತನಿಖೆ ಮಾಡಿದ್ದಾರೆ, ತಗೊಂಡು ಈಗ ಶಿವಮೊಗ್ಗ ಜೈಲಲ್ಲಿ ಬಿಟ್ಟಿದ್ದಾರೆ. ಅದು ಸೆಕ್ಯೂರಿಟಿ ಪರ್ಪಸ್ಸಿಗೋಸ್ಕರ, ಮಂಗಳೂರಲ್ಲಿ ಬಿಟ್ಟರೆ ಮತ್ತೆ ಯಾರೋ ಏನೋ ಮಾಡ್ತಾರಂತೇಳಿ ಇಲ್ಲಿ ಬಿಟ್ಟಿದ್ದಾರೆ. ನಮಗೆ ಗೊತ್ತಿಲ್ಲ, ಅದು ಅವರು ಹೇಳ್ತಕ್ಕಂಥದ್ದು, ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ನಾವು ಇಲ್ಲಿ ಬಿಟ್ಟಿದ್ದೀವಿ ಅಂತ. ಓಕೆನಾ, ಕ್ಲಾರಿಫಿಕೇಷನ್ ಇರಲಿ. ಇನ್ನೊಂದು ಮೂರನೇ ಪಾಯಿಂಟ್ ಅಂದರೆ, ಎಸ್ ಐ ಟಿ ತಂಡವನ್ನು, ಎಸ್ ಐ ಟಿ ತನಿಖಾ ತಂಡವನ್ನು ಸ್ಟಾಪ್ ಮಾಡೋಕ್ಕೋಸ್ಕರನೇ ನಮ್ಮ ಬಿ ಜೆ ಪಿ ಶಾಸಕರು ಡೆಲ್ಲಿಗೆ ಪ್ರಯಾಣ ಮಾಡಿದರು. ಡೆಲ್ಲಿಗೆ ಹೋಗಿ ನೋಡಿ ಸಮಯ ಅಲ್ಲಿ ಹಂಗಾಗಿದೆ, ಇಲ್ಲಿ ಹಿಂಗಾಗಿದೆ, ಆ ಊರು ಈ ಊರು ಹೆಸರೆಲ್ಲ ಹೇಳಿದ್ದಾರೆ. ಅಂದರೆ ಮಂಗಳೂರಲ್ಲಾಗಿರ್ತಕ್ಕಂಥದ್ದು ಹಿಂದೂ ಧರ್ಮ ಹಾಗೆ ಹೀಗೆ, ಮುಸ್ಲಿಮ್ಸ್ ಕೂಡ ಅಲ್ಲಿ ಹೀಗಾಗಿದೆ, ಕೋಮುವಾದ ಸೃಷ್ಟಿಯಾಗಿದೆ, ಹಾಗೆ ಹೀಗೆ ಅಂತ ಏನು ಏನೋ ಒಂದು ಕತೆ ಕಟ್ಟಿ ಅಲ್ಲಿ ಎಸ್ ಐ ಟಿ ತಂಡವನ್ನು ಸ್ಟಾಪ್ ಮಾಡೋಕ್ಕೋಸ್ಕರನೇ ಅಲ್ಲಿಗೆ ಹೋಗಿದಾರಂತ ನಮ್ಮ ಊಹೆ. ಅದು ಹಾಗೇ ಇದೆ. ಪ್ರಹ್ಲಾದ್ ಸಾಹೇಬರು ಸಮೇತ ಹೇಳಿದರು ಅವರು, ನೋಡೋಣ ಇದು ಕರೆಕ್ಟಾಗಿ ತನಿಖೆ ಮಾಡೋದಿಲ್ಲ ಅಂತೇಳಿ ನಾವು ಕೂಡ ಒಂದು ಕಣ್ಣಿಟ್ಟಿರ್ತೀವಿ, ಎನ್ I A ತನಿಖೆಗೆ ಸಮೇತ ಶಿಫಾರಸು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸ್ವಾಮಿ, ಅವ್ರನ್ನ ಎನ್ I A ತನಿಖೆ ಬೇಕೇ ಆಗಿಲ್ಲ, ಎಸ್ ಐ ಟಿ ತನಿಖೆಯನ್ನು ನಿಖರವಾಗಿ ತನಿಖೆ ಮಾಡ್ತಾಯಿದೆ. ಯಾಕೇಳಿ ನಿಖರವಾಗಿ ತನಿಖೆ ಮಾಡ್ತಕ್ಕಂಥದ್ದಕ್ಕೆ ಅವ್ರಿಗೆ ಭಯ ಹುಟ್ಟಿರ್ತಕ್ಕಂಥದ್ದು, ಇಲ್ಲಾಂದರೆ ಸಿಕ್ಕಾಗ್ತಿದ್ರು. ಯಾಕಂದ್ರೆ ಅಲ್ಲಿ ಒಂದು ಪ್ರಕರಣ ಅಲ್ಲ ರೀ, ಬರೀ ಬುರುಡೆ ಪ್ರಕರಣ ಅಂತಲ್ಲ, ಉಗ್ರಪ್ಪನ ವರದಿ ಪ್ರಕಾರ ಎಷ್ಟು ಮಿಸ್ಸಿಂಗ್ ಆಗಿದ್ದಾವೆ, ಎಷ್ಟಿಲ್ಲಿ ಯು ಡಿ ಆರ್ ಆಗಿದ್ದಾವೆ, ಎಷ್ಟು ಅಹಸ ಅನಾಮಿಕ ಶವಗಳು ಸಿಕ್ಕಿದ್ದಾವೆ, ಪ್ರತಿಯೊಂದು ರಿಪೋರ್ಟ್ ಉಂಟು ಅವರಲ್ಲಿ. ಅದ್ರ ಬಗ್ಗೆನೂ ತನಿಖೆ ಆಗ್ತಿದೆ. ಮತ್ತು ಈ ಕೂಡ ಎಸ್ ಐ ಟಿ ತಂಡಕ್ಕೆ ಸಾಕಷ್ಟು ದೂರುಗಳು ಬರ್ತಾಯಿದ್ದಾವೆ. ಅದಕ್ಕೋಸ್ಕರನೇ ಎಸ್ ಐ ಟಿ ತಂಡ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ ತನಿಖೆ. ಅದೇನೇ ಇದ್ದರೂ ವರದಿ. ಸಿದ್ದರಾಮಯ್ಯ ಸಾಹೇಬರು ಈ ತನಿಖೆಯನ್ನು ನಿಖರವಾಗಿ ಮಾಡಿ ಅಲ್ಲಿ ಏನಾಗಿದೆ, ನಮ್ಮ ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಅನಾಚಾರ, ಕೊಲೆ ಸುಲಿಗೆ ಏನಾಗಿದ್ದಾವೋ ಅದಕ್ಕೆ ನ್ಯಾಯ ಕೊಡಿಸಿದರೆ ಮುಂದಿನ ದಿನಗಳಲ್ಲಿ ಇಡೀ ನಮ್ಮ ರಾಜ್ಯದ ಜನತೆ ನಿಮಗೆ ಸಹಕಾರ ಕೊಡುತ್ತದೆಂದು ಭಾವಿಸ್ಕೊಳ್ತೀನಿ. ನಿಮಗಂತೂ ಪಕ್ಕ ನೀವೇ ನೆಕ್ಸ್ಟು ನಿಮ್ಮ ಸರ್ಕಾರನೇ ಬರ್ತಕ್ಕಂಥದ್ದು. ನಾನು ಪಕ್ಕ ನೋಡ್ರಿ, ನೀವೇನನ್ನ ಅಂದ್ಕೊಳ್ಳಿ, ನನಗೆ ಯಾವಾಗ ಬುದ್ಧಿ ಬಂದತೋ, ನನಗೆ ಯಾವಾಗ ಓಟ್ ಬಂತೋ ಅವತ್ತಿಂದ ಇವತ್ತಿನವರೆಗೂ ಬಿ ಜೆ ಪಿಗೆ ಓಟ್ ಹಾಕಿರ್ತಕ್ಕಂಥವನು. ಆದರೆ ಮೊನ್ನೆ ಈ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಿರಲ್ಲ, ಇದೇನಪ್ಪ ಇದು ಈ ಥರ ಹೋರಾಟ ಮಾಡ್ತಿದ್ದಾರೆ, ಒಂದು ಹೆಣ್ಣಿಗೋಸ್ಕರನ ಇಷ್ಟಿಷ್ಟು ವರ್ಷನ ಹಾಗೆ ಈಗ ಅಂತೇಳಿ ಒಂದು ಗೊಂದಲ ಇತ್ತು. ನಾನು ಯೂಟ್ಯೂಬಲ್ಲಿ ನೋಡಿದೆ. ನೋಡಾದಮೇಲೆ ಅಯ್ಯೋ ಈ ಥರ ಮಾಡಿದಾರಲ್ಲ ಇಲ್ಲಿ ಇಷ್ಟೊಂದಿದಾವ ಅಂತೇಳಿ ತಿಳ್ಕೊಂಡು ಈ ಹೋರಾಟಕ್ಕೆ ಇಳ್ಕೊಂಡೆ. ನಾನೇ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ನನಗೆ ಎಷ್ಟು ಮಾಹಿತಿ ಬರುತ್ತೋ, ನನಗೆ ಎಷ್ಟು ಮಾಹಿತಿ ತಿಳಿಯುತ್ತೋ ಅಷ್ಟನ್ನು ನಾನು ಅಪ್ಡೇಟ್ ಕೊಡ್ತಾಯಿದ್ದೀನಿ. ನಾನು ಪತ್ರಕರ್ತ ಅಲ್ಲ, ನಾನೊಬ್ಬ ಲಾರಿ ಡ್ರೈವರ್, ಸಾಧಾರಣ ಲಾರಿ ಡ್ರೈವರ್. ನನಗೆ ಇಷ್ಟೊಂದು ಕುದೀತೈತೆ, ನಮ್ಮ ಶ್ರದ್ಧಾ ಕೇಂದ್ರದಲ್ಲಿ, ನಮ್ಮ ಧರ್ಮಸ್ಥಳದಲ್ಲಿ ಇಷ್ಟೊಂದು ಹೆಣ್ಣು ಮಕ್ಕಳ ಅತ್ಯಾಚಾರ, ಮರಡ ಇಷ್ಟೆಲ್ಲ ಆಗಿದೆಯಲ್ಲ, ಧರ್ಮಸ್ಥಳದ ಧರ್ಮವೇ ಇಲ್ಲಲ್ಲ ಅಂತ ಒಂದು ನೋವಿಂದ ನಾನು ವಿಡಿಯೋ ಮಾಡ್ತಕ್ಕಂಥದ್ದು. ನಮ್ಮ ಸಂಬಂಧಿಕರೆಲ್ಲ ನಮಗೆ ಬೈತಾಯಿದ್ರು, ನೋಡಪ್ಪ ದೇವಸ್ಥಾನ ದೇವಸ್ಥಾನದ ಬಗ್ಗೆ ನೀನು ಮಾತಾಡಬಾರ್ದು, ಅಲ್ಲಿ ಏನನ್ನಾಗಲಿ ಏನನ್ನ ಬಿಡಲಿ ಅಂತ ಹೇಳ್ತಾಯಿದ್ರು. ಸ್ವಾಮಿ, ಅಲ್ಲಿ ಆಗಿರ್ತಕ್ಕಂಥದ್ದು ನನ್ನ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕಲ್ವಾ ಅಂತ ಕೇಳಿದೆ. ಈ ಯಾರೋ ಮನೇಲಿ ಆಗಿರ್ತಕ್ಕಂಥದ್ದು ನೀನೇನಪ್ಪ ಮಾಡ್ತೀಯ ಅಂತಂದರು. ಆದರೂ ಅವ್ರ ಮಾತಿಗೆ ಬೆಲೆ ಕೊಡದೆ ಅವ್ರು ಏನಂತ ತಿಳ್ಕೊಳ್ಳಿ, ನಾನು ಸತ್ಯದ ಪರ ನಿಂತ್ಕೋಬೇಕಂತೇಳಿನೇ ಅಲ್ಲೇನಾಗಿದೆ ಅದ್ರ ಬಗ್ಗೆ ಪ್ರಸಾರ ಮಾಡ್ತಕ್ಕಂಥದ್ದು. ಒಳ್ಳೇದು ಮಾಡೋದು ಬಿಡೋದು ಮಂಜುನಾಥ ಸ್ವಾಮಿಗೆ ಬಿಟ್ಟಿದ್ದು. ನಾನೇನಾದರೂ ತಪ್ಪು ಮಾತಾಡಿದರೆ, ದೇವಸ್ಥಾನದ ಬಗ್ಗೆ ಏನಾದರೂ ಅಪಪ್ರಚಾರ ಮಾಡಿದರೆ ಶಿಕ್ಷೆ ನನಗೆ ಕೊಡಲಿ, ಅನುಭವಿಸೋಕೆ ರೆಡಿ. ಅಲ್ಲಿ ಆಗಿರ್ತಕ್ಕಂಥದ್ದು ನಿಜ ಸುಳ್ಳು ಎಸ್ ಐ ಟಿ ತಂಡದಿಂದ ನಿಖರವಾದ ತನಿಖೆಯಿಂದ ಎಲ್ಲ ಮ್ಯಾಟ್ರು ಹೊರಗೆ ಬರುತ್ತೆ. ಇನ್ನೊಂದು ಪಾಯಿಂಟ್ ಏನಂದರೆ, ಚಿನ್ನಯ್ಯ ಯಾಕೆ ಉಲ್ಟೆ ಹೊಡೆದ? ಉದಯ್ ಜೈನ್ ಫೋನ್ ಮಾಡಿದ್ದಾನೆ, ನೀನು ನಿಖರವಾಗಿ ಪಾಯಿಂಟ್ಗಳು ತೋರಿಸ್ಬೇಡ ಅಂತ ಹೇಳ್ತಕ್ಕಂಥದ್ದು ಮಾಹಿತಿ ಯೂಟ್ಯೂಬಲ್ಲಿ ಬರ್ತಕ್ಕಂಥದ್ದನ್ನೇ ನಾನು ಪ್ರಸಾರ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಅಲ್ಲಿ ಆಗಿರ್ತಕ್ಕಂಥದ್ದು ಅದ್ರ ಭಾಳ ಇದಾವಂತೇಳಿ ನನಗೆ ಅನಿಸ್ತು, ಅದಕ್ಕೋಸ್ಕರ ಪ್ರಸಾರ ಮಾಡ್ತಾಯಿದ್ದೀನಿ. ನಿಮಗೇನು ಅನಿಸುತ್ತೋ ಕಾಮೆಂಟಲ್ಲಿ ತಿಳಿಸಿ, ನಾನು ಬೇಡ ಅಂತ ಹೇಳ್ತಾ ಇಲ್ಲ. ಯಾಕಂದರೆ ನಾನು ಕಣ್ಣಾರೆ ಯಾವುದನ್ನು ನೋಡಿಲ್ಲ, ಹಾಗಾಗಿ ಹೇಳ್ತಕ್ಕಂಥದ್ದು. ಯಾಕಂದರೆ ಎಲ್ಲ ಬಿ ಎಲ್ ಆರ್ ಪೋಸ್ಟ್ ಮುಖಾಂತರ ಮತ್ತು ಕೆಲವೊಂದು ಯೂಟ್ಯೂಬ್ ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ಮಾಹಿತಿಯನ್ನು ನಾನು ಪ್ರಸಾರ ಮಾಡ್ತಕ್ಕಂಥದ್ದು. ಇನ್ನೊಂದೇನೆಂದರೆ ಸ್ನೇಹಿತರೆ, ನನಗೆ ಡೌಟ್ ಬಂದಿದ್ದು ಯಾಕಂದರೆ Uday Jain S I T ತನಿಖೆಗೆ ಹೋಗಿದ್ದ ಹೇಳ್ತಕ್ಕಂಥದ್ದು. ನಮಸ್ಕಾರ, ವಿಡಿಯೋ ನೋಡಿದ್ದಕ್ಕೆ. ಓಕೆ.